ಎಲ್ಲರಿಗೂ ನಮಸ್ಕಾರ. AravathNalku ಚಾನೆಲ್ಗೆ ಸ್ವಾಗತ. ಇವತ್ತು ನಾವು visualization ಅಥವಾ ದೃಷ್ಟೀಕರಣದ ಮೂಲಕ ಮಾಡಬಹುದಾದಂತಹ ಒಂದು ವಿಶ್ರಾಂತಿಯ ವಿಧಾನ ಅಥವಾ relaxation ಟೆಕ್ನಿಕ್ನ ಅಭ್ಯಾಸ ಮಾಡೋಣ. ಇದನ್ನು ದಿನದ ಯಾವುದೇ ಸಮಯದಲ್ಲಿ ಮಾಡಬಹುದು. ಮಲಗುವ ಮುಂಚೆ ಮಾಡಿದ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ. ಈಗ ಅಭ್ಯಾಸ ಪ್ರಾರಂಭ ಮಾಡೋಣ. ಅಭ್ಯಾಸಕ್ಕೆ ಒಂದು ಸೂಕ್ತವಾದ ಜಾಗನ ಆಯ್ಕೆ ಮಾಡಿಕೊಳ್ಳಿ. ಬೆಳಕು ಕಡಿಮೆ ಇರಲಿ, ಆದರೆ ಗಾಳಿ ನಿರಂತರವಾಗಿರಲಿ. ನಿಮ್ಮ ಮ್ಯಾಟ್ ಮೇಲೆ ಅಂಗಾತವಾಗಿ ಮಲ್ಕೊಳ್ಳಿ. ನಿಮ್ಮ ದೇಹವನ್ನು ಸಂಪೂರ್ಣವಾಗಿ ವಿಶ್ರಾಂತಿಯ ಸ್ಥಿತಿಗೆ ತನ್ನಿ. ನಿಮ್ಮ ಅಂಗೈ ಆಕಾಶದ ಕಡೆಗಿರಲಿ. ಕಾಲುಗಳ ಮಧ್ಯೆ 1 ಅಡಿಯ ಗ್ಯಾಪ್ ಕೊಟ್ಟು ಕಾಲುಗಳನ್ನು ನಿಧಾನವಾಗಿ ರಿಲ್ಯಾಕ್ಸ್ ಮಾಡಿ. ನಿಮ್ಮ ಸಂಪೂರ್ಣ ದೇಹದ ಭಾರ ಮ್ಯಾಟ್ ಮೇಲೆ. ಈಗ ನಿಧಾನವಾಗಿ ನೀವೊಂದು ಸಮುದ್ರದ ದಂಡೆಯ ಮೇಲೆ ಮಲಗಿರೋ ಹಾಗೆ ಕಲ್ಪನೆ ಮಾಡ್ಕೊಳ್ಳಿ. ನೀವು ಕಣ್ಬಿಟ್ಟು ನೋಡಿದ್ರೆ ಮೇಲೆ ನೀಲ ಆಕಾಶ, ಒಂದೆರಡು ಪಕ್ಷಿಗಳು ಅಲ್ಲೊಂದು ಇಲ್ಲೊಂದು ಸದ್ದು ಮಾಡ್ತಾ ಹಾರಾಡ್ತಾ ಇದೆ. ಜೊತೆಗೆ ಅಲೆಗಳ ಸದ್ದು ನಿಮ್ಮ ಕಿವಿಯ ಮೇಲೆ ಬೀಳ್ತಾ ಇದೆ. ನಿಮ್ಮ ದೇಹ ಮರಳಿನ ಮೇಲೆ, ಪೂರ್ತಿ ದೇಹದ ಭಾರ ಮರಳಿನ ಮೇಲೆ ಇದೆ. ನಿಧಾನವಾಗಿ ಅಲೆಗಳು ನಿಮ್ಮ ಕಾಲನ್ನು ಮುಟ್ಟಿ ಹಿಂದಕ್ಕೆ ಹೋಗ್ತಾ ಇದೆ. ನಿಮ್ಮ ಪಾದ ಹಾಗೂ ಹಿಮ್ಮಡಿ ಅಲೆಗಳ ನೀರಿನಿಂದ ತೊಯ್ದಿದೆ. ಪ್ರತಿ ಬಾರಿ ಅಲೆಗಳು ನಿಮ್ಮನ್ನು ಮುಟ್ಟಿ ಹಿಂದಕ್ಕೆ ತಿರುಗಿದಾಗ ನಿಮ್ಮ ಮನಸ್ಸು ಹಾಗೂ ದೇಹದಲ್ಲಿರುವ ಒತ್ತಡ, ಚಿಂತೆ ಅಥವಾ ಯಾವುದೇ ಯೋಚನೆಗಳು ಕಾಡ್ತಾ ಇದ್ರೆ ಅದನ್ನು ತಗೊಂಡು ಹಿಂದಕ್ಕೆ ಹೋಗ್ತಿದೆ. ಪ್ರತಿ ಬಾರಿ ಅಲೆ ಮುಟ್ಟಿ ಹಿಂತಿರುಗಿದಾಗ ನಿಮ್ಮ ದೇಹ ಹಾಗೂ ಮನಸ್ಸು ಹಗುರ ಆಗ್ತಾ ಇದೆ.
ಈಗ ನೀರು ನಿಮ್ಮ ಮಂಡಿಯ ಭಾಗದವರೆಗೂ ಬರ್ತಿದೆ. ನಿಮ್ಮ ಮಂಡಿಯನ್ನು ಮುಟ್ಟಿ ಹಿಂದಕ್ಕೆ ಹೋಗ್ತಾ ಇದೆ. ಈಗ ಅಲೆಗಳ ಒಂದು ವೇಗ ಜಾಸ್ತಿ ಆಗಿದೆ. ನಿಮ್ಮ ಸೊಂಟ ಹಾಗೂ ಎದೆಯ ಭಾಗವನ್ನು ಕೂಡ ಮುಟ್ಟಿ ಹಿಂದಕ್ಕೆ ಹೋಗ್ತಾ ಇದೆ. ಪ್ರತಿ ಬಾರಿ ಅಲೆ ಹಿಂದಕ್ಕೆ ಹೋಗ್ತಾ ನಿಮ್ಮ ಒತ್ತಡವನ್ನು ಕಡಿಮೆ ಮಾಡ್ತಾ ಇದೆ. ನಿಮ್ಮ ದೇಹ ಹಾಗೂ ಮನಸ್ಸು ಎರಡು ಪ್ರಶಾಂತವಾಗಿದೆ. ಯೋಚನೆಗಳು ಕಮ್ಮಿ ಆಗ್ತಾ ಇವೆ. ಇದೇ ಸ್ಥಿತಿಯಲ್ಲಿ ಇನ್ನು 1 ನಿಮಿಷಗಳ ಕಾಲ ವಿಶ್ರಮಿಸೋಣ. ಪ್ರತಿ ಬಾರಿ ಅಲೆಗಳು ನಿಮ್ಮನ್ನು ಮುಟ್ಟಿ ಹೋದಾಗ ನಿಮ್ಮಲ್ಲಿ ಏನೇ ನೋವು, ದುಗುಡ, ಒತ್ತಡ ಇರೋದನ್ನು ಅಲೆಗಳ ಜೊತೆ ಹಿಂದಕ್ಕೆ ಕಳಿಸಿ ಹಾಗೂ ದೀರ್ಘವಾದ ಉಸಿರಾಟವಿರಲಿ. 1 ನಿಮಿಷಗಳ ಕಾಲ ಹೀಗೆ ವಿಶ್ರಮಿಸೋಣ. ಈ ವಿಶ್ರಾಂತಿಯನ್ನು ನೀವು ಇನ್ನೂ ಮುಂದುವರಿಸಬಹುದು. ಇದೇ ರೀತಿ ಕಲ್ಪನೆ ಮಾಡ್ಕೊಳ್ತಾ ಇನ್ನೂ 5 ನಿಮಿಷಗಳ ಕಾಲ ಬೇಕಾದರೆ ನೀವು ಇದೇ ಸ್ಥಿತಿಯಲ್ಲಿ ವಿಶ್ರಾಂತಿ ಮಾಡಿ ನಿಮ್ಮ ದೇಹ ಹಾಗೂ ಮನಸ್ಸನ್ನು ರಿಲ್ಯಾಕ್ಸ್ ಮಾಡ್ಕೋಬಹುದು. ನಿಲ್ಲಿಸುವ ವಿಧಾನ: ನಿಧಾನವಾಗಿ ಬಲಕ್ಕೆ ತಿರುಗಿ ಸುಖಾಸನದಲ್ಲಿ ಕುಳಿತು ನಿಧಾನವಾಗಿ ಕಣ್ಣನ್ನು ಬಿಡಿ. ಅಭ್ಯಾಸ ಮಾಡಿದ್ದಕ್ಕಾಗಿ ಧನ್ಯವಾದಗಳು.